ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 16ನೇ ಕಂತಿನ ಹಣ ನಿನ್ನೆ ಬಿಡುಗಡೆ ಆಗಿದೆ. ನಿನ್ನೆ ಸುಮಾರು 2 ಗಂಟೆಯಿಂದ ಫಲಾನುಭವಿಗಳ ಖಾತೆಗೆ ಜಮಾ ಆಗೋದಕ್ಕೆ ಶುರುವಾಯಿತು. ಇದುವರೆಗೂ ಕೂಡ ಎಷ್ಟು ಜನರಿಗೆ ಹಣ ಬಂದಿದೆ, ಇವಾಗ ಯಾವ್ಯಾವ ಜಿಲ್ಲೆಗಳಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ತುಂಬ ಜನ ಇನ್ನೂ ಕೂಡ ನಮ್ಗೆ ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಇಲ್ಲಿ ಕೆಲವೊಂದು ಡಿಸ್ಟಿಕ್ಗಳಿಗೆ ಮಾತ್ರನೇ ಇನ್ನೂ ಹಣ ಜಮಾ ಆಗಿದೆ. ಆ ಎಲ್ಲ ಡಿಸ್ಟಿಕ್ಗಳನ್ನು ಕೂಡ ನಾನು ಇವಾಗ ತಿಳಿಸ್ಕೊಡ್ತೀನಿ, ಯಾವ ಯಾವ ಡಿಸ್ಟಿಕ್ಕಿಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು. ಈಗ 4,000 ಕೂಡ ಹಾಕ್ತೀವಿ ಅಂತ ಹೇಳಿದ್ರು, ಬಟ್ 2,000 ಮಾತ್ರನೇ ಹಾಕಿದ್ದಾರೆ. 17ನೇ ಕಂತಿನ ಹಣನೂ ಕೂಡ ಅತಿ ಶೀಘ್ರದಲ್ಲೇ ಬಿಡುಗಡೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಯಾವಾಗ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ 16ನೇ ಕಂತಿನ ಹಣಕ್ಕೆ ಸತತವಾಗಿ 3 ತಿಂಗಳಿಂದನೂ ಕೂಡ ಫಲಾನುಭವಿಗಳು ವೆಯ್ಟ್ ಮಾಡ್ತಾನೆ ಇದ್ರು. ಇವಾಗ ಬರುತ್ತೆ, ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟರು. ಇನ್ನೊಂದು 8 ದಿನದಲ್ಲೇ ನಾವು ಹಾಕ್ತೀವಿ ಅಂತ ಹೇಳ್ಬಿಟ್ಟು ಆ ಒಂದು ಅವ್ರ ಹೇಳಿಕೆ ಮೇರೆಗೆ ಈ ತಿಂಗಳು ಬರೋದಿಲ್ಲ ಅಂತೇಳ್ಬಿಟ್ಟು ಎಕ್ಸ್ಪೆಕ್ಟೇಷನ್ನ ಇಟ್ಕೊಂಡಿದ್ವಿ. ಅಂದರೆ ಆಲ್ಮೋಸ್ಟ್ ಮುಂದಿನ ತಿಂಗಳು 4ನೇ ತಾರೀಕು 5ನೇ ತಾರೀಕು ಅಷ್ಟರಲ್ಲಿ ಬರಬಹುದು ಅಂತೇಳ್ಬಿಟ್ಟು ತಿಳ್ಕೊಂಡಿದ್ವಿ, ಮಾರ್ಚ್ 4-5ನೇ ತಾರೀಕು ಅಷ್ಟರಲ್ಲಿ. ಬಟ್ ಸಡನ್ನಾಗಿ ನಿನ್ನೆ ಹಬ್ಬದ ದಿನ 2 ಗಂಟೆಯಿಂದ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ನಿನ್ನೆ ಹಬ್ಬದ ದಿನ ಹಾಕಿರೋದ್ರಿಂದ ಫಲಾನುಭವಿಗಳಿಗೆ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಅವರು 4,000 ಕೊಡ್ತೀವಿ, 6,000 ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ಹಬ್ಬದ ದಿನ 2,000 ಹಾಕಿದ್ರಲ್ಲ, ಅದು ಒಂದು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಅನ್ನಿಸ್ಬಿಟ್ಟಿದೆ ಮಹಿಳೆಯರಿಗೆ. ಅಟ್ಲೀಸ್ಟ್ ಹಬ್ಬದ ದಿನನಾದರೂ ಕೊಟ್ಟರಲ್ವ ಬಿಡು ಅಂತ ಹೇಳ್ಬಿಟ್ಟು. ಸೊ ಫೈನಲಿ ನಿನ್ನೆ ಬಿಡುಗಡೆ ಆಗಿದೆ. ಇಲ್ಲಿ ಇನ್ನೂ ಕೂಡ ತುಂಬ ಜನ, ತುಂಬ ಡಿಸ್ಟಿಕ್ ಅವರು ನಮ್ಗೆ ಇನ್ನೂ ಕೂಡ ಹಣ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಿಡುಗಡೆ ಆಗಿರೋದಂತೂ 100% ನಿಜನೇ, ಯಾಕಂದರೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ. ಇವಾಗ ಆಲ್ರೆಡಿ ಯಾವ್ಯಾವ ಜಿಲ್ಲೆಯವರು ಕೂಡ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ ಕಮೆಂಟ್ ಮೂಲಕ. ಯಾವ್ಯಾವ ಜಿಲ್ಲೆ ಅಂತ ನಾನು ಇವಾಗ ತಿಳಿಸ್ತಿ ಹೇಳ್ತಾ ಹೋಗ್ತೀನಿ ನೋಡಿ. ಹಾವೇರಿ ಡಿಸ್ಟಿಕ್ ಅವರು ನಮಗೆ ಬಂದಿದೆ ಅಂತ ತಿಳಿಸ್ತಾ ಇದ್ದಾರೆ. ಬೆಂಗಳೂರು ನಾರ್ತು ಮತ್ತು ಬೆಂಗಳೂರು ಸೌತು ಅವರಂತೂ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಬೆಂಗಳೂರು ನಾರ್ತು ಸೌತ್ ಅವರು ಆಲ್ಮೋಸ್ಟು ಬೆಂಗಳೂರು ಫುಲ್ ಬೆಂಗಳೂರಿಗೆ ಫುಲ್ ಬಿಡುಗಡೆ ಆಗಿದೆ ಅಂತ ಅನಿಸುತ್ತೆ. ಯಾಕಂದರೆ ಆಲ್ಮೋಸ್ಟ್ ಒಂದು ಈಗ 10 ಜನ ಕಮೆಂಟ್ ಮಾಡಿದರು ಅಂದರೆ ಅದರಲ್ಲಿ ಒಂದು 5-6 ಜನನಾದರೂ ಕೂಡ ಬೆಂಗಳೂರು ನಾರ್ತು ಸೌತು ಅಂತಲೇ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಬೆಂಗಳೂರಲ್ಲಿ ತುಂಬ ಜನಕ್ಕೆ ಬಂದಿದೆ, ಬೆಂಗಳೂರು ನಾರ್ತು ಸೌತ್ ಅವರಿಗೆ. ಇನ್ನು ಬಾಗಲಕೋಟೆವ್ರಿಗೂ ಕೂಡ ಬಂದಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿದ್ದಾರೆ. ಇನ್ನು ದಾವಣಗೆರೆ ಅವರು ಕೂಡ ಒಂದು 2-3 ಜನ ಕಮೆಂಟನ್ನು ಮಾಡಿದ್ದಾರೆ ಬಂದಿದೆ ಅಂತ ಹೇಳ್ಬಿಟ್ಟು. ಹಾಗೆ ಜೊತೆಗೆ ದೊಡ್ಡಬಳ್ಳಾಪುರದವರು ಕೂಡ ಅಷ್ಟೇ, ದೊಡ್ಡಬಳ್ಳಾಪುರದವರು ಕೂಡ ನಮ್ಗೆ ಆಲ್ರೆಡಿ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಚಿತ್ರದುರ್ಗದವರು ಕೂಡ ನಮಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಮಡಿಕೇರಿ ಮತ್ತು ಶಿವಮೊಗ್ಗದವರು ಕೂಡ ನಮ್ಗೆ ಹಣ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇನ್ನು ಬ್ಯಾಂಗ್ಳೂರು ನಾರ್ತ್ ಮತ್ತು ಸೌತ್ ಹೇಳ್ದಂಗೆ ಅಲ್ಲೂ ಕೂಡ ಬಂದಿದೆ, ಜಮಖಂಡಿ ಬಂದಿದೆ ಮತ್ತು ಹಾಸನವರು ಕೂಡ ಬಂದಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಟೋಟಲ್ ಇವಾಗ ಒಂದು 10 ಜಿಲ್ಲೆಗಳಿಗೆ ಬಂದಿರ್ಬೋದೇನೋ ಬಹುಶಃ ಹಣ ಅಂತ ಅನಿಸುತ್ತೆ.
ಇನ್ನು ಉಳಿದಂಥ ಜಿಲ್ಲೆಗಳಿಗೆಲ್ಲ ಖಂಡಿತವಾಗ್ಲೂ ಬರುತ್ತೆ, ವೆಯ್ಟ್ ಮಾಡಿ. ಯಾಕಂದರೆ ಇಷ್ಟು ಜಿಲ್ಲೆಗೆ ಬಿಡುಗಡೆ ಮಾಡಿದರೆ ಇನ್ನು ಉಳಿದಂಥ ಜಿಲ್ಲೆಗೆ ಮಾಡಲ್ವಾ? ಖಂಡಿತವಾಗ್ಲೂ ಬರುತ್ತೆ, ವೆಯ್ಟ್ ಮಾಡಿ. ಹಾಗೆ ವಿಡಿಯೋ ನೋಡ್ತಾ ಇರುವಂಥವ್ರು ನಿಮಗೇನಾದರೂ ಹಣ ಬಂದಿದೆ ಅಂದರೆ, ಈ ಜಿಲ್ಲೆಗಳನ್ನ ಹೊರತುಪಡಿಸಿ ನಿಮ್ಮದು ಏನಾದರೂ ಬೇರೆ ಡಿಸ್ಟಿಕ್ ಇದೆ ಅಂತಂದರೆ, ನಿಮಗೆ ಹಣ ಬಂದಿದೆ ಅಂದರೆ ಕಮೆಂಟ್ ಮಾಡಿ. ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ. ನಿಮ್ದು ಯಾವ ಜಿಲ್ಲೆ ಅನ್ನೋದನ್ನು ಕೂಡ ಮೆನ್ಷನ್ ಮಾಡಿ ಕಮೆಂಟ್ ಮಾಡಿ. ಬಂದಿದ್ರು ಕೂಡ ಅಷ್ಟೇ, ಬಂದಿಲ್ಲ ಅಂದರೂ ಕೂಡ ಅಷ್ಟೇ. ಯಾಕಂತಂದರೆ ಬೇರೆ ಯಾರಾದರೂ ವೀಡಿಯೋಸ್ನ ನೋಡ್ತಾ ಇರ್ತಾರೆ, ಕಮೆಂಟ್ ಮಾಡಿರ್ತಾರೆ, ಸೊ ಆವಾಗ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ದಯವಿಟ್ಟು ಕಮೆಂಟ್ ಮಾಡಿ ಬಂದಿದೆ ಅಥವಾ ಇಲ್ಲ ಅನ್ನೋದು. ಫೈನಲಿ ಈಗ ಪ್ರೆಸೆಂಟ್ ನನಗೆ ಕಮೆಂಟ್ಸ್ ಬಂದಿರೋ ಪ್ರಕಾರ ಈ ಇಷ್ಟು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ಹಣ ಬಂದಿದೆ. ಇನ್ನು ಉಳಿದಂಥ ಜಿಲ್ಲೆಗಳಿಗೂ ಬಹುಶಃ ಬಿಡುಗಡೆ ಆಗಿರಬಹುದೇನೋ, ಬಟ್ ಯಾರು ಕೂಡ ಕಮೆಂಟ್ ಮಾಡಿಲ್ಲ. ಫೈನಲಿ ಇಷ್ಟೇ ಜಿಲ್ಲೆಗಳಿಗೆ ಅಂತೇನು ಸರ್ಕಾರ ಬಿಡುಗಡೆ ಮಾಡಿಲ್ಲ ಅಂತ ಅನಿಸುತ್ತೆ. ಯಾಕಂದರೆ ಇದುವರೆಗೂ ಯಾವಾಗಂತೂ ಕೂಡ ಅವರು ಇವತ್ತು ಈ ಇಷ್ಟು ಜಿಲ್ಲೆಗೆ, ನಾಳೆ ಈ ಇಷ್ಟು ಜಿಲ್ಲೆಗೆ ಅಂತ ಬಿಡುಗಡೆ ಮಾಡಿಲ್ಲ. ಈಗ ಅನ್ನಭಾಗ್ಯ ಯೋಜನೆ ಅಕ್ಟೋಬರ್ ತಿಂಗಳು ನೋಡಿರ್ಬೋದು, ಪ್ರತಿದಿನವೂ ಕೂಡ ಒಂದೊಂದು ಜಿಲ್ಲೆಗಳಿಗೆ ಮಾತ್ರನೇ ಬರ್ತಾ ಇದೆ. ಅಂದರೆ ಒಂದೇ ಸರಿ ಬಿಡುಗಡೆ ಆಗಿಲ್ಲ, ಅದು ಪ್ರತಿದಿನವೂ ಒಂದೊಂದು ಜಿಲ್ಲೆಗೆ ಬರ್ತಾ ಇದೆ. ಸೊ ಆ ರೀತಿ ಏನು ಗೃಹಲಕ್ಷ್ಮಿ ಯೋಜನೆ ಇರೋದಿಲ್ಲ. ಬಿಡುಗಡೆ ಮಾಡಿದ್ದಾರೆ, ಬಟ್ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಬರ್ತಾ ಇದೆ ಅಂತ ಅನಿಸುತ್ತೆ. ಅಂದರೆ ಜಾಸ್ತಿ ಜನಗಳಿಗೆ ಬರ್ತಾ ಇಲ್ಲ. ಇವಾಗ ಒಂದು ಡಿಸ್ಟಿಕಲ್ಲಿ ಒಂದು 50 ಜನಕ್ಕೂ 100 ಜನಕ್ಕೂ ಬರ್ತಾ ಇರ್ಬೋದು. ಸೊ ಹಾಗಾಗಿ ವೆಯ್ಟ್ ಮಾಡೋಣ. ಇವತ್ತು ನಾಳೆ ಅಷ್ಟರಲ್ಲಿ ಖಂಡಿತವಾಗ್ಲೂ ಪ್ರೊಸೆಸ್ಸು ತುಂಬ ಸ್ಪೀಡ್ ಆಗೋ ಚಾನ್ಸಸ್ ಇದೆ. ನಿನ್ನೆ ಬಿಡುಗಡೆ ಆಗಿರೋದ್ರಿಂದ ಇವತ್ತು ನಾಳೆ ಅಷ್ಟರಲ್ಲಿ ಪ್ರೊಸೆಸ್ ತುಂಬ ಸ್ಪೀಡ್ ಆಗ್ಬೋದು. ನಿನ್ನೆ ಬ್ಯಾಂಕು ಕೂಡ ರಜಾ ಇತ್ತು, ಇವತ್ತೆಲ್ಲ ಬ್ಯಾಂಕ್ ಓಪನ್ಗಳು ಇರುತ್ತಲ್ವ, ಸೊ ಹಾಗಾಗಿ ಬೇಗ ಬರುತ್ತೆ ಅಂತ ಅನಿಸುತ್ತೆ. ನಾನು ಹೇಳಿದಾಗೆ ಕಮೆಂಟ್ ಮಾಡಿ ನಿಮ್ಮದು ಯಾವ ಜಿಲ್ಲೆ ಅನ್ನೋದನ್ನು. ಬಂದಿದ್ದರು ಕಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೂ ಕೂಡ ಕಮೆಂಟ್ ಮಾಡಿ. ಹಾಗೆ 16, 17ನೇ ಕಂತಿನ ಹಣ, ಎರಡು ಕಂತಿನ ಹಣನೂ ಕೂಡ ಒಟ್ಟಿಗೆ ಕೊಡ್ತೀವಿ ಅಂತ ಹೇಳಿದರು. ನಾನು ಕೂಡ ಸಾಕಷ್ಟು ಬಾರಿ ತಿಳಿಸಿದೆ. ಅವ್ರು ಹೇಳ್ತಾರೆ ಅದೇ ರೀತಿಯಾಗಿ ಎರಡೂ ಕಂತನ್ನು ಕೂಡ ಹಾಕೊಡ್ತೀವಿ ಅಂತ ಹೇಳ್ಬಿಟ್ಟು, ಬಟ್ ಅವ್ರು ಎರಡು ಕಂತನ್ನು ಹಾಕಲ್ಲ ನೋಡಿ ಅಂತಲೇ ಹೇಳಿದ್ದೆ. ಫಸ್ಟು 2000 ಹಾಕಿ ಆಮೇಲೆ ಒಂದು 4-5 ದಿನ ಆದಮೇಲೆ ಇನ್ನೆರಡು 2000 ಹಾಕ್ತಾರೆ ಅಂತ ಹೇಳ್ಬಿಟ್ಟು ತಿಳಿಸಿದೆ. ಸೊ ಇವಾಗ ಅದೇ ರೀತಿಯಾಗಿ 2000ನ ಹಾಕಿದ್ದಾರೆ ಅಷ್ಟೇ ಈ ತಿಂಗಳಲ್ಲಿ, ಅದು ಹಬ್ಬದ ದಿನ. ಇನ್ನು ಉಳಿದಂಥ 2000 ಟೋಟಲ್ ಇನ್ನೂ 4000 ಕೊಡಬೇಕಾಗುತ್ತೆ. ಈ ತಿಂಗಳು ಕೂಡ ಮುಗಿದ್ರೆ ಇನ್ನೂ ಮತ್ತೆ 6000ನ ಕೊಡಬೇಕಾಗುತ್ತೆ. ಬಟ್ ಆದರೆ ಇವಾಗ 6000 ಕೊಡ್ತೀವಿ ಅಂತ ಹೇಳಿದ್ರು, ಮತ್ತು ಈ ತಿಂಗಳಲ್ಲಿ 4000 ಕೊಡ್ತೀವಿ ಅಂತ ಹೇಳಿದ್ರಲ್ವಾ. ಸೊ ಇನ್ನೆರಡು 1000 ಅಂದರೆ 17ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂದರೆ ಆಲ್ಮೋಸ್ಟ್ ಒಂದು ಮಾರ್ಚ್ 4ನೇ ತಾರೀಕು 5ನೇ ತಾರೀಕು ಅಷ್ಟರಲ್ಲಿ ಎಕ್ಸ್ಪೆಕ್ಟೇಷನ್ನ ಇಟ್ಕೊಬೋದು. ಯಾಕಂದರೆ ಹಣ ಆಲ್ರೆಡಿ ಹಣಕಾಸು ಇಲಾಖೆಯಿಂದ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ 16 ಮತ್ತು 17ನೇ ಕಂತಿನ ಹಣ, ಎರಡು ಕಂತಿನ ಹಣ ಮಾತ್ರನೇ ಹಣಕಾಸು ಇಲಾಖೆಯಿಂದ ಆಲ್ರೆಡಿ ಟ್ರೆಜರಿಗೆ ಹೋಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಹಾಗಾಗಿ ಅದು ಕೂಡ 17ನೇ ಕಂತಿನ ಹಣನೂ ಕೂಡ 4ನೇ ತಾರೀಕು ಅಥವಾ 5ನೇ ತಾರೀಕು ಅಷ್ಟರಲ್ಲಿ ಖಂಡಿತವಾಗ್ಲೂ ಬರೋ ಚಾನ್ಸಸ್ ಇದೆ. ವೆಯ್ಟ್ ಮಾಡೋಣ. 100% ಹೇಳೋಕ್ಕಾಗಲ್ಲ, ಒಂದು 80% ಬರೋ ಚಾನ್ಸಸ್ ಇದೆ. ಇನ್ನೊಂದು 20%ಅಲ್ಲಿ ಏನಾಗುತ್ತೆ ಅನ್ನೋದು ಕೂಡ ಹೇಳೋಕ್ಕಾಗಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡೋಣ, ಇನ್ನೊಂದು 5-6 ದಿನ ಅಷ್ಟೇ. ಫೈನಲಿ 16ನೇ ಕಂತಿನ ಹಣ ಬಿಡುಗಡೆ ಆಗಿರೋದು ಅಂತೂ ನಿಜವಾಗ್ಲೂ ಎಲ್ಲರಿಗೂ ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಅಟ್ಲೀಸ್ಟ್ 2000ನಾದರೂ ಕೂಡ ಈ ತಿಂಗಳಲ್ಲಿ ಬಿಡುಗಡೆ ಮಾಡಿದ್ರಲ್ಲ, ಅದು ಹಬ್ಬದ ದಿನ ನಿನ್ನೆ ಬಿಡುಗಡೆ ಮಾಡಿದರು. ನಿಜವಾಗ್ಲೂ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು.
ಯಾರೆಲ್ಲ ಬಂದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು ನೀವು ಪ್ರತಿ ತಿಂಗಳು ರೆಗ್ಯುಲರಾಗಿ ಯಾವ ಅಕೌಂಟಿಗೆ ಬರುತ್ತೋ ಆ ಅಕೌಂಟನ್ನು ಚೆಕ್ ಮಾಡ್ಕೊಳ್ಳಿ. ಕೆಲವೊಂದೊಂದು ಟೈಮ್ ಮೆಸೇಜು ಕೂಡ ಬಂದಿರಲ್ಲ, ಮೆಸೇಜ್ ಬಂದಿಲ್ಲದೆ ಇರೋ ಚಾನ್ಸಸ್ಗಳು ಇರುತ್ತೆ. ಸೊ ಹಾಗಾಗಿ ನೀವೇನು ಮಾಡಿ, ATM ಇದ್ದರೆ ATM ಕಾರ್ಡಲ್ಲಿ ATM card ಇದ್ದರೆ ATMಗೆ ಹೋಗಿ ಚೆಕ್ ಮಾಡ್ಕೊಳ್ಳಿ, ಅಥವಾ ATM card ಇಲ್ಲ ಅಂದರೆ ಡೈರೆಕ್ಟ್ ಬ್ಯಾಂಕಿಗೆ ಹೋಗಿ ವಿಚಾರಿಸ್ಕೊಳ್ಳಿ. ಪ್ರತಿ ತಿಂಗಳು ಯಾವ ಅಕೌಂಟಿಗೆ ಬರ್ತಾಯಿತ್ತೋ ಆ ಅಕೌಂಟ್ನ ನಿಮಗೆ ಕನ್ಫರ್ಮ್ ಆಗಿ ಗೊತ್ತಾಗುತ್ತೆ. ಇನ್ನು ಅನ್ನಭಾಗ್ಯ ಯೋಜನಾ ಹಣನೂ ಕೂಡ ಅಷ್ಟೇ ಪ್ರತಿದಿನವೂ ಕೂಡ ಬರ್ತಾ ಇದೆ. ಸೊ ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ. ಅಕ್ಟೋಬರ್ ತಿಂಗಳದ್ದು ಬರ್ತಾ ಇದೆ. ಇನ್ನು ನವಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ 4 ತಿಂಗಳದ್ದು ಬರಬೇಕು. ಮುಂದಿನ ತಿಂಗಳಿಂದ ಉಚಿತ ಅಕ್ಕಿನೇ ಕೊಡ್ತೀವಿ 10 kg ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಇನ್ನು ಗೃಹಲಕ್ಷ್ಮಿ ಯೋಜನಾ ಹಣ 17ನೇ ಕಂತಿನ ಹಣನೂ ಕೂಡ ಆಲ್ಮೋಸ್ಟ್ ಒಂದು 4-5ನೇ ತಾರೀಕು ಅಷ್ಟರಲ್ಲಿ 17ನೇ ಕಂತಿನ ಹಣ ಬರುತ್ತೆ. ಮತ್ತು 18 ಈ ತಿಂಗಳು ಮುಗಿದ್ರೆ 19ನೇ ಕಂತಿನ ಹಣ ಬರಬೇಕು. ಅದ್ರ ಬಗ್ಗೆ ಲೇಟೆಸ್ಟಾಗಿ ಅಪ್ಡೇಟ್ ಬಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. I hope ಈ ಒಂದು ಮಾಹಿತಿ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೇ ಲೈಕ್ ಮಾಡಿ. ನೀವು ಮಾಡೋ ಒಂದು ಲೈಕು ಸಬ್ಸ್ಕ್ರೈಬಿಂದನೇ ನಿಜವಾಗ್ಲೂ ನಮಗೆ ವಿಡಿಯೋ ಮಾಡೋದಕ್ಕೆ ಖುಷಿ ಆಗುತ್ತೆ. ನಿಮ್ಮ ಲೈಕು ಸಬ್ಸ್ಕ್ರೈಬೇ ನಮಗೆ ತುಂಬಾ ಸಪೋರ್ಟು. ಸೊ ಹಾಗಾಗಿ ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೀವು